Namaskaram, ನನ್ನ ಹೆಸರು ಮಹಾಲಕ್ಷ್ಮಿ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವಿಡಿಯೋವನ್ನು ಶುರು ಮಾಡ್ತಾ ಇದ್ದೀನಿ. ನಿಮಗೆ ಮೆಂಟಲಿ ಸ್ಟ್ರೆಸ್ ಆಗ್ತಾ ಇದೆ, ಕನ್ಫ್ಯೂಷನ್ಸ್ ಆಗ್ತಾ ಇದೆ, ಡಿಸಿಷನ್ಸ್ ತೊಗೊಳೋದ್ರಲ್ಲಿ ತುಂಬಾ ಪ್ರಾಬ್ಲಮ್ ಆಗ್ತಾ ಇದೆ, ಇನ್ನರ್ peace ಅನ್ನೋದಿಲ್ಲ. ಸೊ ಈ ಥರ ಎಲ್ಲ ಪ್ರಾಬ್ಲಮ್ಗಳು ಬರ್ತಾ ಇದೆ ಅಂತ ಅನ್ನೋದಾದರೆ ಅದಕ್ಕೆ ಏನು ರೆಮಿಡಿನ ಮಾಡಬಹುದು? ಅಥವಾ ಅರ್ಥ ಮಾಡ್ಕೊಳ್ಳಿ, ನಿಮಗೆ ಈ ಥರ ಪ್ರಾಬ್ಲಮ್ಗಳು ಬರ್ತಾ ಇದೆ ಅಂತಂದರೆ ನಿಮ್ಮ ಚಂದ್ರಗ್ರಹ ಮತ್ತು ಬುಧಗ್ರಹ ಏನಾಗ್ತಾ ಇದೆ, ನಿಮ್ಮಲ್ಲಿ ನಿಮಗೆ ಒಳ್ಳೆಯದನ್ನು ಮಾಡ್ತಾ ಇಲ್ಲ ಅಂತ ಅರ್ಥ. ಹಾಗಾದರೆ ನನಗೆ ಚಂದ್ರಗ್ರಹ ಬುಧಗ್ರಹ ಒಳ್ಳೇದು ಮಾಡಬೇಕು, ನನ್ನ ಜೀವನದಲ್ಲಿ ಬರ್ತಾ ಇರುವಂತಹ ಅಡೆತಡೆಗಳು ಏನಿದೆ, ಮೆಂಟಲಿ ಆಗಿರಬಹುದು, ಕಮ್ಯುನಿಕೇಷನಲ್ಲಿ ಆಗಿರಬಹುದು, ತುಂಬಾ ಪ್ರಾಬ್ಲಮ್ ಆಗ್ತಾ ಇದೆ, ಫೋಕಸ್ ಮಾಡೋಕ್ಕಾಗ್ತಾ ಇಲ್ಲ, ಈ ಥರ ಎಲ್ಲ ಆಗ್ತಾ ಇದೆ ಅಂತ ಅನ್ನೋದಾದರೆ ಕಾರಣ ಏನಿರಬಹುದು? ಸೊ ಅರ್ಥ ಮಾಡ್ಕೊಳ್ಳಿ, ನೀವು ವರ್ಕ್ ಹೋಗ್ತಾ ಇದ್ದೀರಾ ಅಂತ ಅನ್ನೋದಾದರೆ ನಿಮಗೆ ಕಮ್ಯುನಿಕೇಷನ್ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಕೆಲಸಕ್ಕೆ ಹೋಗೋರ್ಗಾಗಿರಬಹುದು, ಮಕ್ಕಳಿಗಾಗಿರಬಹುದು, ಹೊರಗಡೆ ಹೋಗ್ತಾ ಇದ್ದೀರಾ ಅಂತಂದರೆ ಕಮ್ಯುನಿಕೇಷನ್ ಇಂಪಾರ್ಟೆಂಟ್ ಆಗಿರುತ್ತೆ. ಮತ್ತು ಎಬಿಲಿಟಿ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಮೇಯ್ನಾಗಿ ಮೆಂಟಲ್ ಎಬಿಲಿಟಿ ಅಂತ ಅನ್ನೋದು, ಕನ್ಫ್ಯೂಷನ್ಸ್ ಇರಬಾರ್ದು, ಮೂಡ್ ಸ್ವಿಂಗ್ ಅನ್ನೋದು ಆಗಬಾರ್ದು. ಈ ಥರ ಎಲ್ಲ ನಿಮಗೆ ಆಗ್ತಾ ಇದೆ ಅಂತ ಅನ್ನೋದಾದರೆ ನಿಮ್ಮ ಚಂದ್ರಗ್ರಹನ ಮತ್ತು ಬುಧಗ್ರಹನ ಆ್ಯಕ್ಟಿವೇಟ್ ಮಾಡ್ಕೋಬೇಕು. ನೀವು ಹೇಗೆ ಆ್ಯಕ್ಟಿವೇಟ್ ಮಾಡ್ಕೊಳುವಂಥದ್ದು ಮತ್ತು ಹೇಳಬೇಕು ಅಂತ ಅನ್ನೋದಾದರೆ, ನಿಮಗೆ ಸಮೃದ್ಧಿ ಬೇಕು, ಜೀವನದಲ್ಲಿ ಸ್ಟ್ರೆಸ್ ಅನ್ನೋದು ಕಡಿಮೆ ಆಗಬೇಕು, ಈ ಥರ ಎಲ್ಲ ಹೇಳ್ತಾ ಹೋಗೋದಾದರೆ ನಾವು ಮಾಡ್ತಾ ಇರುವಂತಹ ಒಂದು ತಪ್ಪು, ನಾವು ಮಲಗೋಕಿನ್ನ ಮುಂಚೆ ಕಾಲುಗಳನ್ನು ಪಾದಗಳನ್ನು ನೀಟಾಗಿ ವಾಶ್ ಮಾಡಿ ಮಲ್ಕೊಂಡೇ ಇರುವಂಥದ್ದು. ಹೌದು, ನಾವೇನು ಮಾಡ್ತೀವಿ, ಒಬ್ಬೊಬ್ಬರು ತುಂಬಾ ಲೇಟ್ ನೈಟ್ ಬರುವಂಥದ್ದು, ಕೆಲಸ ಮುಗಿಸ್ಕೊಂಡು ಬಂದ ತಕ್ಷಣನೇ ಶೂನ ಬಿಚ್ಬಿಟ್ಟು ಅಥವಾ ಏನು ಫುಟ್ವೇರ್ ಇರುತ್ತೆ ಅದನ್ನು ಬಿಚ್ಬಿಟ್ಟು ಬಂದವರನ್ನೇ ಮಲ್ಕೊಳುವಂಥದ್ದು. ಅಷ್ಟು ಮಾಡಿಬಿಟ್ರೆ ಮುಗೀತು. ಇಲ್ಲ ಅಂತಂದರೆ ಇನ್ನೂ ಒಬ್ಬರು ಸ್ವಲ್ಪ ಏನು ಮಾಡ್ತಾರೆ ಅಂತ ಅಂದರೆ ಸಿಂಕ್ ಹತ್ರ ಹೋಗ್ಬಿಟ್ಟು ಫೇಸ್ ವಾಶ್ನ ಮಾಡಿಬಿಡುವಂಥದ್ದು, ವಾಶ್ ಬೇಷನ್ ಹತ್ರ ಹೋಗ್ಬಿಟ್ಟು ಫೇಸ್ ವಾಶ್ ಮಾಡಿಬಿಟ್ಟು ಓಕೆ ಕ್ಲೀನ್ ಆಯಿತು ಮನ್ಕೊಳೋಣ ಸ್ವಲ್ಪ ಹೊತ್ತು ಅಂತ ಅಂದ್ಬಿಟ್ಟು ಡ್ರೆಸ್ ಚೇಂಜ್ ಮಾಡಿ ಮನ್ಕೊಳುವಂಥದ್ದು, ಈ ಥರ ಮಾಡ್ತಾ ಇರ್ತೀವಿ. ಆದರೆ ತುಂಬ ಜನ ಏನು ಮಾಡದೇ ಇರುವಂಥದ್ದು ಅಂತಂದರೆ ಕಾಲನ್ನ ಕ್ಲೀನಾಗಿ ವಾಶ್ ಮಾಡದೇ ಇರುವಂಥದ್ದು ಮಲಗೋಕ್ಕಿಂತ ಮುಂಚೆ. ಸೊ ಯಾರೇ ಆಗಿದ್ರೂ ಸರಿಯೇ, ಮಕ್ಕಳಾಗಿರ್ಬೋದು, ದೊಡ್ಡೋರಾಗಿರ್ಬೋದು, ಹಳೆ ಕಾಲದಲ್ಲಿ ಈ ಮಾತುಗಳನ್ನು ಹೇಳಿದ್ದು ಉಂಟು, ಇವತ್ತಿಗೂ ಹೇಳ್ತಾ ಇರ್ತಾರೆ ತುಂಬ ಹಳಬ್ರು, ಎಲ್ಲಾದರೂ ಹೋಗಿ ಬಂದ ತಕ್ಷಣ ಕೈ ಕಾಲನ್ನು ತೊಳೆದುಕೋ, ಸೊ ಮನ್ಕೊಳೋದಕ್ಕಿಂತ ಮುಂಚೆ ಕಾಲು ತೊಳೆದ್ಬಿಟ್ಟು ಮನಕೋ. ಏನಕ್ಕೋಸ್ಕರ ಹೇಳ್ತಾ ಇದ್ರು ಅಂತ ಅಂದರೆ ಇದೇ ಕಾರಣಕ್ಕೋಸ್ಕರ. ಸೊ ನೀವು ಕಾಲನ್ನು ಪಾದಗಳನ್ನು ನೀಟಾಗಿ ತೊಳೆದು ಬಂದು ಆಮೇಲೆ ಬೆಡ್ ಮೇಲೆ ಮಲ್ಕೋಬೇಕು. ಒಂದು ರೀಸನ್ ಅರ್ಥ ಮಾಡ್ಕೊಳ್ಳಿ, ಮಲ್ಕೊಳೋದಕ್ಕಿಂತ ಮುಂಚೆ ನಾವು ದೇವರನ್ನು ಪ್ರಾರ್ಥನೆ ಮಾಡಿ ಮಲ್ಕೊತೀವಿ. ದೇವರನ್ನು ಪ್ರಾರ್ಥನೆ ಮಾಡ್ಕೋಬೇಕಂತಂದರೆ ಕಾಲನ್ನ ತೊಳಿಲೇಬೇಕಾಗಿರುತ್ತೆ ನಾವು. ಇನ್ನೂ ಒಂದು ಹೇಳೋದಾದರೆ, ಇದಕ್ಕೆ ಇನ್ನೂ ಒಂದು ರೀಸನ್ ಇದೆಯಾ ಅಂತ ಹೇಳೋದಾದರೆ, ಹೌದು, ನೆಗೆಟಿವ್ ಎನರ್ಜಿ ನಿಮ್ಮ ಕಾಲಿನ ಮೂಲಕ ಅತಿ ಶೀಘ್ರವಾಗಿ ನಿಮ್ಮಲ್ಲಿ ಬರುವಂಥದ್ದು, ಮನುಕೊಂಡಾಗ ನಿಮಗೆ ಅದರ ಪ್ರಭಾವ ಜಾಸ್ತಿ ಆಗುವಂಥದ್ದು. ಅದಕ್ಕೆ ನೀವೇನು ಮಾಡಬೇಕು, ಕಾಲು ತೊಳಿಬೇಕು. ಇನ್ನೂ ಒಂದು ಫಂಗಲ್ ಇನ್ಫೆಕ್ಷನ್ ಆಗುವಂಥದ್ದು. ನೀವು ಆಚೆ ಹೋಗ್ಬಿಟ್ಟು ಎಲ್ಲೋ ಬಂದಿರ್ತೀರ, ಅಥವಾ ಆಮೇಲೆ ತಕ್ಷಣ ಬೆಡ್ ಮೇಲೆ ಬಂದು ಮಲ್ಕೊಳೋದ್ರಿಂದ ಏನಾಗುತ್ತೆ ಅಂತಂದರೆ, ಅದು ನೈಟೆಲ್ಲ ಏನಾಗುತ್ತೆ ನಿಮಗೆ ಇನ್ಫೆಕ್ಷನ್ ಆಗಿ ಕನ್ವರ್ಟ್ ಆಗಿ ನಿಮಗೆ health ಇಶ್ಯೂಸು ಬರೋದಕ್ಕೆ ಶುರುವಾಗುತ್ತೆ. ಇದರಿಂದನೇ ನೋಡಿ ಮೂಡ್ ಸ್ವಿಂಗ್ ಆಗುವಂಥದ್ದು, ಕಾನ್ಸಂಟ್ರೇಷನ್ ಮಾಡದೇ ಇರುವಂಥದ್ದು. ಸೊ ಒಂದಕ್ಕೊಂದು ಕನೆಕ್ಟ್ ಆಗಿರುತ್ತೆ, ಯಾವುದು ಏನು ಬೇರೆ ಬೇರೆ ಆಗಿರೋದಿಲ್ಲ. ನೋಡಿ, ಕೇಳೋದಕ್ಕೆ ತುಂಬಾ ಅಂದ್ಕೊಂಡ್ವಿ, ಓಕೆ ಬುಧಗ್ರಹ ಇದೇನು ನಮ್ಮ ಜೀವನದಲ್ಲಿ ಒಳ್ಳೆ ಪ್ರಭಾವನ ಬೀರ್ತಾ ಇಲ್ಲ ಅಥವಾ ಚಂದ್ರಗ್ರಹ ಒಳ್ಳೆ ಪ್ರಭಾವ ಬೀರ್ತಾ ಇಲ್ಲ, ಕಾರಣ ಏನಿರಬಹುದು? ಸೊ ನಾವು ತುಂಬ ಎಷ್ಟೋ ಶಾಂತಿಗಳು, ಹೋಮಗಳನ್ನು ಮಾಡಿಸುವಂಥದ್ದಾಗಿರ್ಬೋದು, ದೇವಸ್ಥಾನಗಳಿಗೆ ವಿಸಿಟ್ ಮಾಡಿ ಬರುವಂಥದ್ದಾಗಿರ್ಬೋದು, ಎಲ್ಲ ಕೆಲಸಗಳನ್ನು ಮಾಡ್ತಾ ಇರ್ತೀವಿ. ಆದರೆ ಮನೆಯಲ್ಲೇ ತುಂಬ ಸಿಂಪಲ್ ಸಿಂಪಲ್ ಆಗಿರುವಂಥ ವಿಚಾರಗಳನ್ನು, ಹ್ಯಾಬಿಟ್ಗಳನ್ನೇ ನಾವು ಕಂಟಿನ್ಯೂ ಮಾಡಿರೋದಿಲ್ಲ. ಸೊ ಅದನ್ನು ಮಾಡುವಂತಹ ಪ್ರಯತ್ನವನ್ನು ಮಾಡಬೇಕು. ಇದರಿಂದ ಚೇಂಜಸ್ನ ನೀವು ಅಬ್ಸರ್ವ್ ಮಾಡಬಹುದು. ಹಾಗನ್ಬಿಟ್ಟು ಮೇಡಮ್ ನಾನು ಬೇರೆ ಕೆಲಸಗಳನ್ನು ಬಿಟ್ಟು ಬಿಟ್ಟು ಅಂದರೆ ಹೇಳಿರುವಂಥದ್ದು ದೇವಸ್ಥಾನಕ್ಕೆ ವಿಸಿಟ್ ಮಾಡುವಂಥದ್ದಾಗಿರ್ಬಹುದು, ಅಥವಾ ಮಂತ್ರಗಳನ್ನು ಹೇಳ್ದಲೇ ಜಸ್ಟ್ ಕಾಲು ತೊಳೆದ್ಬಿಟ್ರೆ ಸಾಕ ಎಲ್ಲ ಸರಿ ಹೋಗುತ್ತಾ, ಆ ಥರ ಅಲ್ಲ. ಇದು ಒಂದು ಕಾರಣವಾಗಿರುತ್ತೆ. ನಾವು ಅನ್ಕೊತೀವಿ ಓಕೆ ನಮ್ಮ ಜೀವನದಲ್ಲಿ ಫುಲ್ಲು ಖುಷಿಯಾಗಿರ್ತೀವಿ, ಆದರೆ 99% ಖುಷಿಯಾಗಿದ್ದೀನಿ, 1% ಎಲ್ಲೋ ನನಗೆ ಹಿಡಿತಾ ಇದೆ ಅಂತ ಅನ್ನೋದಾದರೆ ಆ ಹಿಡಿತ ಇಂಥ ವಿಚಾರಗಳಿಂದ ಆಗುವಂತಹ ಸಾಧ್ಯತೆ ಜಾಸ್ತಿ ಅಂತ ಹೇಳ್ತಾ ಇರುವಂಥದ್ದು. ಸೊ ಇವತ್ತಿನಿಂದ ಅಭ್ಯಾಸ ಮಾಡ್ಕೊಳ್ಳಿ. ನೀವು ರಾತ್ರಿ ಟೈಮು ಮಲ್ಕೊಳೋದಕ್ಕೆ ಬೆಡ್ ಟೈಮ್ ಏನಿರುತ್ತೆ ಹೋಗ್ತಾ ಇದ್ದೀರಾ ಅಂತಂದರೆ ನಿಮ್ಮ ಫೂಟ್ ಅಥವಾ ಪಾದಗಳನ್ನು ನೀಟಾಗಿ ವಾಶ್ ಮಾಡಿ ಬಂದು ಬೆಡ್ ಮೇಲೆ ಮಲ್ಕೊಳ್ಳುವಂತಹ ಅಭ್ಯಾಸವನ್ನು ಮಾಡ್ಕೊಳ್ಳಿ. ಈ information ನಿಮಗೆ ತುಂಬಾ ಹೆಲ್ಪ್ಫುಲ್ ಆಗಿದೆ ಅಂತ ಅಂದ್ಕೊಂಡಿರ್ತೀನಿ. ಇನ್ನೂ ನಿಮಗೆ ಇದ್ರ ಬಗ್ಗೆ ಡೌಟ್ ಇದೆ, ನನಗೆ ಕನ್ಫ್ಯೂಷನ್ಸ್ ಇದೆ ಅಂತ ಅನ್ನೋದಾದರೆ ಕಮೆಂಟ್ ಮೂಲಕ ತಿಳಿಸಿ. ಖಂಡಿತವಾಗ್ಲೂ ಇದ್ರ ಬಗ್ಗೆ ನಾನು ಇನ್ನೂ ಇನ್ಫಾರ್ಮೇಟಿವ್ ಆಗಿ information ನ ಕೊಡೋದಕ್ಕೆ ಪ್ರಯತ್ನವನ್ನು ಪಡ್ತೀನಿ. ಇಷ್ಟು ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀನಿ. ಸರ್ವೇ ಸಜ್ಜನಃ ಸುಖಿನೋ ಭವಂತು. namaskaram.